ಬೆಂಗಳೂರಿನಿಂದ ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕಾಣವಸಳ್ಳಿ, ಚಿಕ್ಕಜೋಗಿಹಳ್ಳಿ, ಲಿಂಬಳಗೆರೆ, ಗಾಣಕಟ್ಟೆ, ಉಜ್ಜಿನಿ, ಕೊಟ್ಟೂರು, ಕೂಡ್ಲಿಗಿ, ಹರಪನಹಳ್ಳಿ, ಹೂವಿನಹಡಗಲಿ, ಮುಂಡ್ರಿಗಿ, ಗದಗ, ಬೆಟಗೇರಿ, ನೆರೆಗಲ್ಲು, ಗಜೇಂದ್ರಗಡ, ಇಳಕಲ್ಲು, ಹುಲಗುಂದ, ಮುದ್ದೇಬಿಹಾಳ, ತಾಳಿಕೋಟೆ, ಮತ್ತೆ ಮುದ್ದೇಬಿಹಾಳ, ಹೂವಿನಹಿಪ್ಪರಗಿ, ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಬೆಂಗಳೂರು ಮೂಲಕವಾಗಿ kannada ತಾಯಿ ಹಬ್ಬವನ್ನ ಮಾಡಿಕೊಂಡು ಮತ್ತೆ ಮರಳಿ ನಾನು ಬೆಂಗಳೂರಿನತ್ತ ಬಂದಿದ್ದೇನೆ ಸರ್.
Rani Bennur ನ irani ಗ್ರಾಮಕ್ಕೆ ಸೇರಿದವನೊಬ್ಬ vishnu ಸರ್ ತರಾನೇ ಕಾಣಿಸ್ತಾನೆ, ಜೂನಿಯರ್ ವಿಷ್ಣುವರ್ಧನ್ ಅಂತ ಗುರುತಿಸ್ಕೋತಾನೆ. ಆತ nagabasaiah ಅಂತ ಆತನ ಹೆಸರು. ಆತ ಬಂದು ಕರ್ನಾಟಕ kannada ಅಂತಂದ್ರೆ ಅದೇ ಗೆಟಪ್ ಅಲ್ಲಿ ಅವನದೇ ಒಂದು ರಥ ಮಾಡ್ಕೊಂಡಿದ್ದಾನೆ, vishnu ರಥ ಅದು. ವಿಷ್ಣುವರ್ಧನ್ ಅವರ ಫೋಟೋಗಳನ್ನೆಲ್ಲ ಹಾಕೊಂಡಿದ್ದಾನೆ. ಮತ್ತು ತನ್ನ ಖರ್ಚಿನಲ್ಲಿ, ತನ್ನ ಪೆಟ್ರೋಲ್ ಅಲ್ಲಿ ಕರ್ನಾಟಕ ಪೂರ್ತಿ ಟೂ ವೀಲರ್ ಅಲ್ಲೇ ಸುತ್ತಾನ ಅವನು. ಅವನು ಒಂದು ಎಂಟ್ರಿ ಕೊಡಿಸ್ತೀವಿ ನೋಡಿ. ಇದು ನಮ್ಮ ಇಡೀ ನಾರ್ತ್ ಕರ್ನಾಟಕ ಪ್ರತಿಭೆಗಳಿಗೆ ಈ ಪಾತ್ರ ಅರ್ಪಣೆ.
ಸರ್, ಮನೆ ಇಲ್ಲೇ ಇರೋದು, vishnu ಅರಮನೆ ಅಂತ. ಅಲ್ಲೇ ಹೋಗೋಣ, ಅಲ್ಲೇ ಪರಿಚಯ ಮಾಡೋಣ. ಹಾಗಾಗಿ vishnu ಅರಮನೆಯನ್ನು ಕೂಡ ನೋಡಿದಾಗುತ್ತೆ. ಬನ್ನಿ ಸರ್. ಎಲ್ರಿಗೂ ನಮಸ್ಕಾರ. ಈ ನಿಮ್ಮ ಪ್ರೀತಿಯ kannada ಅಭಿಮಾನಿ, vishnu ಅಭಿಮಾನಿ, ಜೂನಿಯರ್ ವಿಷ್ಣುವರ್ಧನ್, nagabasaiah ಮಲ್ಲಯ್ಯ ಮಳಲಿಮಠ, haveri ಜಿಲ್ಲೆ Rani bennur ತಾಲೂಕು irani ಗ್ರಾಮ. ತಮ್ಮೆಲ್ಲರಿಗೂ ಗೊತ್ತು. ಸತತವಾಗಿ 10 ವರ್ಷಗಳಿಂದ kannada ಉಳಿಸಿ, kannada ಬೆಳೆಸಿ, ಸಂಚಾರಿ ನಿಯಮ ಪಾಲಿಸಿ, ಆರಕ್ಷಕರನ್ನ ಗೌರವಿಸಿ ಮತ್ತು kannada ಶಾಲೆಗಳನ್ನ ಉಳಿಸಿ, ಹಸಿರು ಉಳಿಸಿ, ಹಸಿರು ಬೆಳೆಸಿ ಅಂತ ಏನು 10 ವರ್ಷಗಳಿಂದ ಜಾಗೃತಿ ಮಾಡ್ತಾ ಇದ್ದೀನಿ. ಇದು ಮಾಡ್ತಾ ಇರೋದು ಇಡೀ ಕರ್ನಾಟಕದ ಕನ್ನಡಿಗರ ಪರವಾಗಿ, sahasa simha ಡಾಕ್ಟರ್ ವಿಷ್ಣುವರ್ಧನ್ ಸರ್ ಪರವಾಗಿ ಇದು ಒಂದು ಜಾಗೃತಿ ಮಾಡ್ತಾ ಇದ್ದೀನಿ. ನಂದು haveri ಜಿಲ್ಲೆ Rani bennur ತಾಲೂಕು irani ಗ್ರಾಮದಲ್ಲಿ 1ನೇ ತರಗತಿಯಿಂದ ಹಿಡಿದು 7ನೇ ತರಗತಿವರೆಗೂ ಕೂಡ ನಾನು irani ಗ್ರಾಮದಲ್ಲಿ ಕಲ್ತಿದ್ದೀನಿ ಸರ್. ಅದಾದ ನಂತರ ಪ್ರೌಢಶಾಲೆಯಲ್ಲಿ ಅಂದರೆ ಪಕ್ಕದ ಒಂದು 3 ಕಿಲೋಮೀಟರ್ ಆಗುತ್ತೆ ಸರ್, ಹಿರೇಬಿದ್ರಿ ಅಂತ. ಹಾಗಾಗಿ 8, 9, 10ನೇ ತರಗತಿ ನಾನು ಮುಗಿಸಿ ನನ್ನ ವಿದ್ಯಾಭ್ಯಾಸಕ್ಕೆ ವಿರಾಮ ಹೇಳಿದೆ ಸರ್. ಯಾಕೆಪ್ಪ ವಿರಾಮ ಹೇಳಿದೆ ಅಂದರೆ ನನ್ನ ಪರಿಸ್ಥಿತಿ ಆಗಿತ್ತು ಬಡತನ. ಹಾಗಾಗಿ ಆ ಬಡತನವನ್ನ ನನಗೆ ಅಲ್ಲಿಗೆ ಸಾಕು ಅನ್ನೋ ಒಂದು ಭಾವನೆ ಮೂಡಿಸ್ತು. ಹಾಗಾಗಿ ನನ್ನ 10ನೇ ತರಗತಿ ಮುಗಿಸಿ ಮತ್ತೆ ನಾನು ಬೇರೆ ಕೆಲಸಕ್ಕೆ ನಾನು ಹೋಗ್ತಾ ಇದ್ದೆ ಸರ್. ಬೇರೆ ಕೆಲಸ ಅಂದರೆ ನಾವು ಮೂಲತಃ ಬಂದು ಜಂಗಮರು. ಹಾಗಾಗಿ ಜಂಗಮರು ಅಂದರೆ ಜಂಗಮರಿಗೆ ಜೋಳಿಗೆ ಇರುತ್ತೆ. ಹಾಗಾಗಿ ನಾವು ಅವಾಗೆಲ್ಲ ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ, ಪ್ರತಿಯೊಂದು ಮನೆಗೆ ಹೋಗಿ ಭಿಕ್ಷೆ ಮಾಡಿ ಜೀವನ ಸಾಗಿಸ್ತಾ ಇದ್ವಿ. ಬುದ್ಧಿ ಬಂದಾಗಿಂದ ಮತ್ತೆ ಇದು ಸರಿಯಾಗಲ್ಲ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಇಟ್ಟಿಗೆ ಮರಳು ಸುಮಾರು 5 ವರ್ಷಗಳಿಂದ ಇಟ್ಟಿಗೆ ಮರಳು ಹೊತ್ತು ನಾನು ಜೀವನ ಸಾಗಿಸಿದ್ದೇನೆ ಸರ್. ಅದಾದ ನಂತರ ನನಗೆ ಭಾಳ ಕಷ್ಟ ಆಯಿತು. ಅದಾದ ನಂತರ ನಾನು ನಮ್ಮ ರಾಣೆಬೆನ್ನೂರಿನಲ್ಲಿ ಇರ್ತಕ್ಕಂಥ ಒಂದು ಮಾಂಡ್ರೆ ಸ್ವೀಟ್ ಮಾರ್ಟ್ ಅಂತ ಒಂದು ಬೇಕರಿಯಲ್ಲಿ ಕೂಡ ಸತತವಾಗಿ ಕೆಲಸ ಮಾಡಿದೆ, ಪ್ರಾಮಾಣಿಕವಾಗಿ ಮಾಡಿದೆ. ಅವರು ಕೂಡ ಪ್ರಾಮಾಣಿಕತೆಯನ್ನು ನೋಡಿ ಬಹಳ ಪ್ರೀತಿಯಿಂದ ನೋಡ್ತಾ ಇದ್ರು. ಹಾಗಾಗಿ ಅವರೇ ನನಗೆ ಪ್ರತಿಯೊಂದು ನೋಡ್ಕೊತಾ ಇದ್ರು. 1997ರಲ್ಲಿ ನಮ್ಮ ತಾಯಿಯವರು ನಿಧನ ಹೊಂದಿದರು. ಅದಾದ ನಂತರ ನಿಧನ ಹೊಂದಿದ ನಂತರ ನಾನೇನು ಮಾಡಿದೆ, ಮತ್ತು ಸ್ವೀಟ್ ಅಂಗಡಿಗೆ ಬಂದಾಗ ಮತ್ತೆ ಅದಾಯಿತು. ಹಾಗಾಗಿ ಅವರೇ ನನಗೆ ಒಂದು ಮದುವೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿ ನನಗೆ ಮದುವೆನೂ ಕೂಡ ಮಾಡಿಸಿದ್ರು. ಹಾಗಾಗಿ ಅಲ್ಲಿ ಸತತವಾಗಿ ಮಾಡಿ ಮತ್ತು ಅಲ್ಲಿಂದ ಏನಾಯ್ತು ಅಂದರೆ ಜೀವನ ನಡೆಸೋದು ಕಷ್ಟ ಆಯಿತು. ಹಾಗಾಗಿ ಅದಾದ ನಂತರ ಅಬಕಾರಿ ಅಂದರೆ ಸರಾಯಿ ಇದರಲ್ಲಿ ಕೂಡ ಕೆಲಸ ಮಾಡಿದೆ. ಸುಮಾರು 6 ವರ್ಷಗಳ ಕೂಡ ಕೆಲಸ ಮಾಡಿದೆ. ಮಾಡ್ತಾ ಇರುವಾಗ ಅದು ಏನಾಯ್ತು ಅಂದರೆ ಸರ್ಕಾರದಿಂದ ಅದನ್ನ ರದ್ದು ಮಾಡಿದೆ. ಹಾಗಾಗಿ ರದ್ದು ಮಾಡಿದ ತಕ್ಷಣ 2007ರಲ್ಲಿ ನಾನು ಬೆಂಗಳೂರಿಗೆ ಬಂದೆ ಸರ್. ಬೆಂಗಳೂರಿಗೆ ಬಂದು ನಾನು ಯಾರಿಗೆ ಏನು ಕೇಳಬೇಕು ಏನು, ನಾನು ಬಂದಾಗ ಕೇವಲ ನನ್ನ ಜೇಬಿನಲ್ಲಿ 2 ರೂಪಾಯಿ ಇತ್ತು ಸರ್. ಹಾಗಾಗಿ ಬಂದು ನಾನು ಇಲ್ಲೇ 2 ದಿನನೂ ಕೂಡ ನಾನು ಪಬ್ಲಿಕ್ ಅಂದ್ರೆ ಫುಟ್ಪಾತು ಅಲ್ಲಿ ಉಳ್ಕೊಂಡು ನೀರು ಕುಡ್ಕೊಂತ ನಾನು ಜೀವನ ಸಾಗಿಸಿದೆ. 1997 ಜುಲೈ 12ನೇ ತಾರೀಕು ನಾನು ಮದುವೆ ಆಗಿದ್ದೇನೆ ಸರ್. ನಾನು ಬಂದದ್ದು 2007 ಬೆಂಗಳೂರು. ನಿಜವಾಗ್ಲೂ ಬಂದಾಗ ಜೀವನ ಭಾಳ ಕಷ್ಟ ಇತ್ತು. ಅದೇ ನಿಮಗೆ ಹೇಳಿದೆ, 2 ರೂಪಾಯಿ ಇತ್ತು. 3 ದಿನನೂ ಕೂಡ ನಾನು ನೀರು ಕುಡದೆ ನಾನು ಜೀವನ ಸಾಗಿಸಿದೆ. ಹಾಗಾಗಿ ದೇವರಲ್ಲಿ ನಾನು ಬೇಡ್ಕೊಂಡದ್ದು ಒಂದೇ, ದಾರಿ ತೋರ್ಸಪ್ಪ ಅಂದಾಗ ಯಾರೋ ಒಬ್ಬ ವ್ಯಕ್ತಿ ಬಂದು ನಾನು ನೋಡಿದ ತಕ್ಷಣ ನಿಮ್ಗೆ ಕೆಲಸ ಬೇಕಲ್ವಾ ಅಂದ್ರು. ಹ್ಞೂ ಅನ್ನೋಕ್ಕೂ ಕೂಡ ನನಗೆ ಶಕ್ತಿ ಇರಲಿಲ್ಲ. ನಾನು ತಲೆ ಅಲ್ಲಾಡಿಸಿದಾಗ ಅವ್ರಿಗೆ ಅರ್ಥ ಆಯಿತು. ಕರ್ಕೊಂಡೋಗಿ ನನಗೆ ಸೆಕ್ಯೂರಿಟಿ ಕೆಲಸ ಕೊಟ್ಟರು ಸರ್. ನನಗೆ ಯಾವ ಕೆಲಸ ಅನ್ನೋದಕ್ಕಿಂತ ನನಗೆ ಇದು ಮುಖ್ಯ ಆಗಿತ್ತು. ಹಾಗಾಗಿ ನೋಡಿದೆ, 1 ತಿಂಗಳು, 2 ತಿಂಗಳು, 3 ತಿಂಗಳು ಸೆಕ್ಯೂರಿಟಿ ಸೂಪರ್ವೈಸರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೆ. ಆವಲಹಳ್ಳಿ ಅಂತ, ಬ್ಯಾಟ್ರಾಯನ್ಪುರದ ಹತ್ರ ಆವಲಹಳ್ಳಿಯಲ್ಲಿ ಮಾಡ್ತಾ ಇರುವಾಗ ಅದು ಏನಾಯ್ತಂದ್ರೆ, ನಾನು ಕುಂತೆ, ನನಗೆ ಎದೆಗೆ ಟೇಬಲ್ಲು, ಏನ್ ನೋಡ್ಬೇಕು, ಸೆಕ್ಯೂರಿಟಿ ಅಂದ್ರೆ ಏನು, ಮುಂದೆ ನೋಡೋದು, ಎಡಕ್ ನೋಡೋದು, ಬಲಕ್ ನೋಡೋದು, ತಿರ್ಗ ಈ ಗೋಡೆ ಮಾತ್ರ, ಈ 4 ಗೋಡೆಯಲ್ಲಿ ಮಾತ್ರ ತಿರುಗ್ತಾ ಇದೆ. ಹೊರಗಿನ ಪ್ರಪಂಚ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ನಾನು ಬಂದದ್ದು ಉದ್ದೇಶ ಒಬ್ಬ ಕಲಾವಿದನಾಗಬೇಕು. ಬಾಂಡ್ ಬಾಂಡ್ ಕುರಿ ಬಾಂಡ್ ಅಂತ ಒಂದು ಚಿತ್ರೀಕರಣ ನಡೀತಾ ಇತ್ತು. ಅವಾಗ ಅದರಲ್ಲಿ ಅಭಿನಯಿಸ್ಬೇಕನ್ನೋ ಬಹಳ ಆಸೆ ಇತ್ತು. ಹಾಗಾಗಿ ನನಗದು ಯಾಕೋ ಆಗ್ಲಿಲ್ಲ. ಅಲ್ಲಿ ಕೂಡ ನನಗೆ ಕರೆದು ಆಹ್ವಾನಿಸಿದ್ರು, ಬಟ್ ನನಗೆ ಸಿಗ್ಲಿಲ್ಲ ಅದು. ಅದಕ್ಕೆ ನಾನು ಏನ್ ಮಾಡಿದೆ, ಮನಸ್ಸಲ್ಲಿ ಅನ್ಕೊಂಡಿದ್ದು ಇಲ್ಲಿ ಕೂತ್ಕೊಂಡ್ರೆ ಏನು ಕೆಲಸಗಳಾಗಲ್ಲ, ನಾನು ಏನಾದರೂ ಮಾಡ್ಬೇಕು ಅಂದ್ಬಿಟ್ಟು ಆ ಸೆಕ್ಯೂರಿಟಿ ಕೆಲಸವನ್ನ 5 ತಿಂಗಳಿಗೆ ನಾನು ಮುಕ್ತಾಯಗೊಳಿಸಿ ಒಂದು ಪ್ರಿಂಟಿಂಗ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹಾಗಾಗಿ ಶಿವಾನಂದ್ ಅಂತ ಅವರು ನನಗೆ ಕೆಲಸ ಕೊಟ್ಟರು. ಕೊಟ್ಟಾಗ ಏನಾಯ್ತು ಅಂದ್ರೆ ಹೆಂಗೋ ಒಂದು ಸ್ವಲ್ಪ ಜೀವನ ನಡೀತಾ ಇತ್ತು. ನೀವು ಹೇಳಿದ್ರಿ ಸರ್ ಹೇಗೆ ಆಯ್ತು ಅಂತ. ಏನ್ ಸೆಕ್ಯೂರಿಟಿ ಕೆಲಸ ಮಾಡಿದೆ, ಬಂದಂತ ಹಣದಲ್ಲಿ ನಿಜವಾಗಲೂ ಒಂದು ದಿನಕ್ಕೆ 5 ರೂಪಾಯಿ ನಾನು ಬಳಸ್ತಾ ಇದ್ದೆ. ಬೆಳಿಗ್ಗೆ ನೀರು ಕುಡಿತಿದ್ದೆ, ಮಧ್ಯಾಹ್ನ 5 ರೂಪಾಯಿ ಅನ್ನ ಊಟ ಮಾಡ್ತಿದ್ದೆ, ರಾತ್ರಿ ನೀರು ಕುಡಿತಿದ್ದೆ, ಮತ್ತು ಬೆಳಗ್ಗೆ ನೀರು ಕುಡಿದು ಮತ್ತೆ ಕೆಲ್ಸಕ್ಕೆ ಬರ್ತಿದ್ದೆ. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಕಷ್ಟಪಟ್ಟಿದ್ದೇನೆ. ಆ ಥರ ಜೀವನ ಮಾಡಿ 1 ರೂಪಾಯಿ ಬೆಲೆನೂ ಕೂಡ ಅವಾಗ ನನಗೆ ಅರಿವಾಯಿತು. ಹಾಗಾಗಿ ಆ ದುಡ್ಡನ್ನು ಹಾಗೆ ಇಟ್ಟು ಇಟ್ಟು ನಮ್ಮ ಶ್ರೀಮತಿಯವರು ನಾನು ಒಂದು ಮನೆ ನೋಡಿ ಮತ್ತೆ ಇಲ್ಲಿ ಕರ್ಕೊಂಬಂದು ಇಲ್ಲೇ ಜೀವನ ಮಾಡ್ತಾ ಇದ್ವಿ ಸರ್. ಹಾಗಾಗಿ ಅಲ್ಲಿ ಕೆಲಸ ಮಾಡುವಾಗ ಅಲ್ಲೇನಾಯ್ತು, ಹೋಗ್ತಾ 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 ಅಲ್ಲಿ ಕೂಡ ಒಂದು 6 ವರ್ಷಕ್ಕೆ ಬೇರೆ ಒಂದು ಕಾರ್ಖಾನೆಗೆ ಹೋದೆ ಸರ್. ಅವರು ಕಾರಣಾಂತರದಿಂದ ಅದನ್ನ ಮುಚ್ಚಿದ್ರು. ಬೇರೆ ಕಾರ್ಖಾನೆ ಇವತ್ತು ಹೇಳ್ಬೇಕಂದ್ರೆ ನಮ್ಮ ರಾಕ್ ಲೈನ್ ಸ್ಟುಡಿಯೋ ನಾಗಸಂದ್ರ, ಬೆಂಗಳೂರಿನಲ್ಲಿರ್ತಕ್ಕಂಥ ನಾಗಸಂದ್ರ ರಾಕ್ ಲೈನ್ ಸ್ಟುಡಿಯೋದ ಹತ್ರ AR colour craft ಅಂತ ಇವತ್ತು ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. 2012ರಿಂದ ಇದುವರೆಗೂ ಕೂಡ ಅದೇ ಕಾರ್ಖಾನೆಯಲ್ಲಿ ಕೂಡ ಕೆಲಸ ಮಾಡ್ತಾ ಬಂದಿದ್ದೀನಿ. ನಿಜವಾಗ್ಲೂ ಬೇರೆ ಕಾರ್ಖಾನೆ ಆಗಿದ್ರೆ ನನಗೆ ಇಟ್ಕೊಂತಿದ್ರೆ ಇಲ್ಲ ಗೊತ್ತಿಲ್ಲ. ಇವತ್ತು SN Ravikumar ಅವರು ಅಂತ, ಅವರು ಮೂಲತಃ ಬಂದು ಚಿಕ್ಕಮಗಳೂರಿನ ಸಾದರಹಳ್ಳಿ ಅಂತ, ಲಕ್ಕಿ ಹತ್ರ ಬರುತ್ತೆ. ಅವರು ಈ ಕನ್ನಡ ಒಂದು ಜಾಗೃತಿ ಮಾಡೋದು ನೋಡಿ ಅವ್ರಿಗೂ ಒಂದು ಅಭಿಮಾನ, ಒಂದು ಪ್ರೀತಿ ತೋರ್ಸಾ ಬಂದರು. ಇವತ್ತಿಗೂ ಕೂಡ 2012ರಿಂದ ಹಿಡಿದು ಇವತ್ತಿನವರೆಗೂ ಕೂಡ ಅದೇ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತೇನೆ. ಅಕ್ಟೋಬರು ನವೆಂಬರು ನಾನು ಗಡಿ ಭಾಗ ಜಿಲ್ಲೆಗೆ ಹೋಗ್ತೇನೆ, ಅದು ಕೂಡ ರಜೆಗಳು ಕೊಡ್ತಾರೆ. ಅದಾದ ನಂತರ ಗಣೇಶನ ಹಬ್ಬ ಅದು ಇದು ಬಂದಾಗ ಕಾರ್ಯಕ್ರಮ ಇದ್ದಾಗ ಕೂಡ ಪಾಪ ರಜೆಗಳು ಕೊಡ್ತಾ ಇದ್ದಾರೆ. ಅವ್ರು ಕೊಟ್ಟಂತ ಆ ಅನುಮತಿನೇ ಇವತ್ತು ಇಡೀ ಕರ್ನಾಟಕದಾಗ ಒಂದು ಹೆಸರು ಮಾಡಲಿಕ್ಕೆ ಅನುಕೂಲ ಆಯಿತು ಸರ್. ಮತ್ತೆ ನನ್ನ ಜೀವನ ನಡೆಸೋಕ್ಕೂ ಕೂಡ ಒಂದು ಅನುಕೂಲ ಮಾಡಿಕೊಟ್ಟಂತ ನಮ್ಮ ಕಾರ್ಖಾನೆಯ ಮಾಲೀಕರಾದಂಥ SN Ravikumar sir ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್. 1993-94ರಲ್ಲಿ ಧಾರವಾಡದಲ್ಲಿರ್ತಕ್ಕಂಥ ಡಾಕ್ಟರ್ ಮನ್ಸೂರ್ ಮಲ್ಲಿಕಾರ್ಜುನ್ ಕಲಾಭವನದಲ್ಲಿ ಕೂಡ ಎಷ್ಟೋ ನಾಟಕಗಳು ಮಾಡಿದ್ದೀನಿ. ಮತ್ತು ಬೀದಿ ನಾಟಕಗಳು ಸುಮಾರು ಒಂದು 200 ಬೀದಿ ನಾಟಕಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ ನಾನು ಮಾಡಿದಂಥ ಅನುಭವ ಇತ್ತು. ನಮ್ಮ ಊರಲ್ಲಿ ಕೂಡ ನಾಟಕಗಳು ಇದ್ದರೆ ನಾನು ಒಂದು ಹೆಣ್ಣಿನ ಪಾತ್ರ ಆಗಿರ್ಬೋದು, ಒಂದು ಹಾಸ್ಯ ಪಾತ್ರಕ್ಕೆ ನನ್ನ ಬಹಳ ಇಷ್ಟಪಡೋರು. ಹಾಗಾಗಿ ಹಾಸ್ಯ ಪಾತ್ರ ಬಾಂಡ್ ಬಾಂಡ್ ಕುರಿ ಬಾಂಡ್ ಅಂತ ಬಂದಾಗ ಅದರಲ್ಲಿ ಹಾಸ್ಯ ಮಾಡೋದಿತ್ತು. ನಾನು ಹೋದ್ರೆ ಇನ್ನೂ ಚೆನ್ನಾಗಿ ಮಾಡ್ತೇನಲ್ಲ ಮನೋಭಾವನೆಯಿಂದ ಒಬ್ಬ ಕಲಾವಿದನಾಗಬೇಕಂತ ಬಂದಿದ್ದೆ ಸರ್. ಹಾಗಾಗಿ ಒಬ್ಬ ಕಲಾವಿದನ ಆಗ್ಬೇಕಂತ ಬಹಳ ಆಸೆ ಇತ್ತು. ಆದರೂ ಏನೋ ಗೊತ್ತಿಲ್ಲ, ಆ ದೇವರ ಸೃಷ್ಟಿ, ಕನ್ನಡಿಗರ ಆಶೀರ್ವಾದ. ನನಗೆ ಹೇಳ್ಬೇಕಂದ್ರೆ sahasa simha ಡಾಕ್ಟರ್ ವಿಷ್ಣುವರ್ಧನ್ ಸರ್ ಆಶೀರ್ವಾದದಿಂದ ಇವತ್ತು ಒಬ್ಬ ಕಲಾವಿದನಾಗಿ ಈ ಕಾರ್ಯಕ್ರಮ ಮಾಡ್ಕೊಂತ ಬಂದಿನಿ. ಹೇಗಪ್ಪ ಇದು ವಿಷ್ಣುವರ್ಧನ್ ಅದೇ ನಿಜವಾಗ್ಲೂ ಹೇಳ್ತೇನೆ, ನಾವೇನು vishnu ಸರ್ ತರ ಇಲ್ಲ ಸರ್. ಅವರೆಲ್ಲಿ ನಾವೆಲ್ಲಿ, ಅವ್ರಿಗೂ ಕೂಡ ನಮ್ಗೆ ಹೋಲಿಸಿದ್ರೆ ಯಾವುದು ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ನಾನೇನ್ ಮಾಡ್ತಿದ್ದೆ ಸರ್, ನಮ್ಮ ಪ್ರಿಂಟಿಂಗ್ ಇದರಲ್ಲಿ ಹೊರಗಡೆಗೆ ರನ್ನರ್ ಅಂತ ಕೇಳ್ತಾರೆ. ಫಸ್ಟ್ ನಾನು ರನ್ನರ್ ಆಗಿ ಕೆಲಸ ಮಾಡ್ತಿರುವಾಗ ನನಗೆ ಯಾರೋ ಹೇಳಿದ್ರು, ನಮ್ಮ ಆತ್ಮೀಯ ಸ್ನೇಹಿತರು ಗೆಳೆಯರು, ಕೈಗೆ ಒಂದು ಬಳೆ ಹಾಕೊಂಬಿಡಪ್ಪ ನೀನು ಚೆನ್ನಾಗಿ ಕಾಣ್ತೀಯ, ಆಮೇಲೆ ಜನನ ನೀವು ಒಂದು ಏನೋ ಹಿಂಗಂತಾರೆ ಅಂದ್ರು. ಸರಿ ಆಯ್ತು, ಒಂದು ಬಳೆ ಹಾಕೊಂಡೆ ಸರ್. ಹಾಕೊಂಡ ನಂತರ ಏನ್ ಮಾಡ್ತಿದ್ವಿ, ಹೆಲ್ಮೆಟ್ ಹಾಕ್ಬೇಕಲ್ಲ, ಹೆಲ್ಮೆಟ್ ಹಾಕಿದ್ರೆ ನೆತ್ತೆಗಿನ ಕೂದಲು ಉದುರ್ತವಂತ ನಾನು ಒಂದು ಬಿಳಿ ಬಟ್ಟೆ ಕಟ್ಕೊಂಡು ಹೆಲ್ಮೆಟ್ ಹಾಕೊಂತ ಇದ್ದೆ. ಹೋಗ್ತಾ ಇರುವಾಗ ಹೋಗ್ತಾ ಇರುವಾಗ ಹಂಗೆ ಹೋಗ್ತಾ ಇದ್ವಿ. ಆಮೇಲೆ ಮಾಮೂಲಿ ಇಳಿದ ತಕ್ಷಣ ಹಿಂಗ್ ಸ್ಪೆಕ್ಟ್ ಹಾಕೊಂಡು ಹಿಂಗ್ ಹೋಗೋದೆಲ್ಲ ಮಾಡ್ತಿದ್ವಿ. ಸುಮಾರು ಜನ ಗಾರ್ಮೆಂಟ್ಸ್ಗಳಲ್ಲಿ ಏನ್ರಿ ನೀವು vishnu ಸರ್ ತರಾನೇ ಕಾಣ್ತೀರಾ ಅಂದ್ರು. ನಾನು ಒಪ್ಕೊಳ್ಳಿಲ್ಲ ಸರ್. ಒಬ್ರಲ್ಲ ಇಬ್ರಲ್ಲ 20, 30, 50, ನೂರಾರು ಜನ ಹೇಳಕತ್ರು. ನನಗೆ ಧೈರ್ಯ ತುಂಬಿದಾರಂತರು. ನಿಜವಾಗ್ಲೂ ನನ್ನ ಆತ್ಮೀಯ ಸ್ನೇಹಿತ ಕಿರಣ್ ಕುಮಾರ್ ಅಂತ, ಇಲ್ಲ ನೀವು ಮಾಡಬೇಕು ಗುರುಗಳೇ, ನೀವು ಮಾಡಬೇಕು ನೋಡೋಣ ಅಂದ. ನಾನೇ ಬಟ್ಟೆ ಹೊಲಿಸ್ತೇನೆ ಅಂದು ಪಾಪ ಅವರೇ ಬಟ್ಟೆ ಹೊಲಿಸಿ ನನಗೆ ಕೊಟ್ಟರು. ಕೊಟ್ಟಾದ್ಮೇಲೆ ಹಾಕ್ಕೊಂಡು ಫೋಟೋ ಅದೆಲ್ಲ ತೆಗೆಸಿ ಕೆಲ ಜನರಿಗೆ ತೋರಿಸಿದ್ವಿ, ಇವ್ರು ಯಾರು ನೋಡಿ ಅಂತ. ವಿಷ್ಣುವರ್ಧನ್ ಅನ್ನಕತ್ಬಿಟ್ರು. ನನಗೆ ಒಳಗಡೆಗೆ ನನಗೆ ನಂಬಕ್ಕಾಗಿಲ್ಲ ಸರ್. ಹೌದು, ಆ ಥರ ನಾನು ಒಂದೊಂದು ಟೈಮ್ ನಿಂತ್ಕೊಂಡು ಹಿಂಗೆ ಹಿಂಗೆ ನೋಡ್ತಾನೆ, ವಾವ್ ಇದು ಕರೆಕ್ಟ್ ಹಂಗೆ ಕಾಣುತ್ತಲ್ವ ಅಂತ ನನ್ನ ಮನಸ್ಸಿಗೆ ಒಂಚೂರು ಬಂತು. ಜನರಲ್ಲಿ ಜಾಸ್ತಿ ಬಂದರೆ ನನ್ನ ಮನಸ್ಸಲ್ಲಿ ಒಂಚೂರು ಬಂತು, ನೋಡೋಣ ಅಂತ ಒಂದು ಹಾಕೊಂಡು ಜೂನಿಯರ್ ವಿಷ್ಣುವರ್ಧನ್ ಅಂತ ಕರೀಲಿಕ್ಕೆ ಪ್ರಾರಂಭಿಸಿದ್ರು. ಹಾಗಾಗಿ ಅವ್ರ ಹೆಸರಲ್ಲೇ ಒಂದು ಏನಾದರೂ ಮಾಡಬೇಕು ಅಂತ ಇವತ್ತು ನನ್ನ ಜೀವನದಲ್ಲಿ ಪ್ರಪ್ರಥಮ ಬಾರಿಗೆ ನನಗೆ ಸನ್ಮಾನ ಮಾಡಿದಂಥ ನಮ್ಮ ಬೆಂಗಳೂರಿನ ಪೀಣ್ಯ ಆರಕ್ಷಕರ ಠಾಣೆಗೆ ನನ್ನ ಸ್ವಾಗತಿಸಿ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡ್ರು. ಅದಾದ ನಂತರ ಏನ್ ಸರ್ ನೀವು ಈ ಗಾಡಿ ಇಟ್ಟಿದ್ರೆ ಬೇರೆ ಗಾಡಿ ಇಡಬೇಕು ಅಂದ್ಬಿಟ್ರು. ಸರಿ, ಅವ್ರು ಹೇಳಿ 3 ದಿನಕ್ಕೆ ನಾನು ಈ ಏನ್ ರಥ ಇದೆ ಆ ರಥನ ನಾನು ತಗೊಂಡೆ. ತಗೊಂಡ ನಂತರ ಅದಕ್ಕೆ ಕನ್ನಡದ ಒಂದು ಬಣ್ಣದಲ್ಲಿ ಭಾವಚಿತ್ರ ಹಾಕಿ, ಒಂದು ಕನ್ನಡದ ಬಾವುಟ ಹಾಕಿ ಮಾಡ್ತಾ ಇರುವಾಗ ಜನ ಖುಷಿ ಆಗ್ತಾ ಇದ್ರು, ಫೋಟೋ ತಕ್ಕಂತ ಇದ್ರು. ಇನ್ನು ಏನಾರ ಮಾಡ್ಬೇಕು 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 ಅಂತ ಹೋಗ್ತಾ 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 ಇವತ್ತು ಆ ರಥ ಇಲ್ಲಿವರೆಗೂ ಬಂದಿದೆ ಸರ್. ಇವತ್ತು ಇಷ್ಟು ಬಂದಾಗನೂ ಕೂಡ ಆ ರಥ ಇಡೀ ಕರ್ನಾಟಕದ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿ, ಹಳ್ಳಿ ಹಳ್ಳಿಯಲ್ಲಿ ಕೂಡ ಆ ನನ್ನ ರಥದ್ದು ಭಾವಚಿತ್ರ ಚಿತ್ರಣಗಳು ಎಲ್ಲ ಇದಾವೆ ಸರ್. ಅದೊಂದು ಖುಷಿ ಆಗುತ್ತೆ. ಇವತ್ತು ನನಗೆ ಸನ್ಮಾನ ಮಾಡಿದಂಥ ಪೀಣ್ಯ ಆರಕ್ಷಕರ ಠಾಣೆಗೆ ತುಂಬು ಹೃದಯದ ಧನ್ಯವಾದಗಳು. ಯಾಕೆಂದ್ರೆ ಪ್ರಪ್ರಥಮ ಬಾರಿಗೆ ನನ್ನ ಜೀವನದಲ್ಲಿ ಮೊದಲನೆಯ ಒಂದು ಸನ್ಮಾನ ಮಾಡಿದಂಥ ಠಾಣೆ, ಹಾಗಾಗಿ ಅವ್ರ ವತಿಯಿಂದನೇ ಇವತ್ತು ರಥ ಮಾಡಿದ್ದೇನೆ ಅಂತ ಅನ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ ವಿಶೇಷವಾಗಿ ಸಮಸ್ತ ನಾಡಿನ ಎಲ್ಲ ಠಾಣೆಯ ಆರಕ್ಷಕರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ಸರ್, ನಾನು ಪ್ರಪ್ರಥಮ ಬಾರಿಗೆ ಹೋದಾಗ ನನಗೊಂದು ಹೆಮ್ಮೆ ಇತ್ತು.
ಒಂದು ಆ ಡ್ರೆಸ್ ಹಾಕೊಂಡು ಇನ್ನೇ ಜೂನಿಯರ್ ವಿಷ್ಣುವರ್ಧನ್ ಬರ್ತಾರೆ ಅಂತ ಅನೌನ್ಸ್ ಮಾಡಿದಾಗ ಸರ್, ಆ ಹೋಗೋ ಒಂದು ಎಂಟ್ರಿ ಇದೆಯಲ್ಲ ಸರ್, ಮರಿಲಿಕ್ಕೆ ಸಾಧ್ಯನೇ ಇಲ್ಲ. ಅವಾಗ ಅನಿಸ್ತು ಒಂದೇ ಡ್ರೆಸ್ಸಲ್ಲಿ ಇದ್ರೆ ಚೆನ್ನಾಗಾಗಲ್ಲ ಅಂದ್ಬಿಟ್ಟು ಎರಡನೇದು ಮಾಡಿದೆ ಸರ್, ಮೂರನೇದು ಮಾಡಿದೆ, ನಾಲ್ಕನೇದು ಮಾಡಿದೆ, ಐದನೇದು ಮಾಡಿದೆ, ಆರನೇದು ಮಾಡಿದೆ. ಇವತ್ತು ಇಡೀ ಕರ್ನಾಟಕದಾದ್ಯಂತ ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಲ್ಲಿ ಕರೆಸಿ ಇವತ್ತು ವೇದಿಕೆ ಕೊಟ್ಟಿದ್ದಾರೆ ಸರ್. ಹಾಗಾಗಿ ನಾನು ಕೂಡ ನೋಡ್ತೇನೆ, ಅದು ಏನೋ ಗೊತ್ತಿಲ್ಲ ಸರ್, vishnu ಸರ್ ಥರ ನಾನಿಲ್ಲ.
ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನಿನ್ನ ಕುರ್ಚಿ ಯಾವಾಗ ಬಿದ್ದೈತದೋ ನಿನ್ಗೆ ಗೊತ್ತಿಲ್ಲ, ಆದ್ರೆ ನಮ್ದು ಹಾಗಲ್ಲ. ಸಾಯೋ ಗಂಟ ನಾವೇ ರಾಜ.
ಹಾಕಿದಂಥ ಬಟ್ಟೆಯಲ್ಲಿ ಒಂದು ಸ್ವಲ್ಪ ಜನ ಮೆಚ್ಕೊಂತಾರೆ, ಮೇಕಪ್ಪಲ್ಲಿ ಒಂದು ಸ್ವಲ್ಪ ಮೆಚ್ಕೊಂತಾರೆ, ನಾನು ಬರೋ ಒಂದು ವಾಕಿಂಗ್ ಸ್ಟೈಲನ್ನು ಮೆಚ್ಕೊಂತಾರೆ. ಇವತ್ತು ನಿಜವಾಗ್ಲೂ ಯಾವುದೇ ವೇದಿಕೆಗೆ ಹೋಗಲಿ, ನಾನು ಸರ್ಗೆ ನಮಸ್ಕರಿಸಿ ಒಂದು ಮಾತು ಮನಸ್ಸಿನೊಳಗೆ ಹೇಳ್ತೇನೆ, ಇದುವರೆಗೂ ಹೇಳಿಲ್ಲ, ಈಗ ನಾನು ಸಾರ್ವಜನಿಕರಿಗೆ ಹೇಳ್ತೀನಿ. ಮೊದಲನೇ ನಾನು ಮೆಟ್ಲು ಹತ್ತಬೇಕಾದ್ರೆ ಸರ್ಗೆ ಒಂದು ಮಾತು ಹೇಳ್ತೇನೆ, ಯಾರಿಗೆ? sahasa simha ಡಾಕ್ಟರ್ ವಿಷ್ಣುವರ್ಧನ್. ಯಾವುದೇ ವೇದಿಕೆ ಇರಲಿ, ಇವತ್ತಾಗಲಿ 10 ವರ್ಷಗಳಿಂದ ಕೆಳಗಿಂದನೂ ಕೂಡ, ಸರ್ ನಾನು ಮೇಲೆ ಹೋಗ್ತಾ ಇದ್ದೀನಿ, ಚೆನ್ನಾಗಿ ಬಂದ್ರೆ ನಿಮ್ಮ ಹೆಸರು ಇರುತ್ತೆ ಸರ್, ಚೆನ್ನಾಗಿ ಬರಲಿಲ್ಲ ಅಂದ್ರೆ ನಿಮ್ಮ ಹೆಸರು ಹಾಳಾಗುತ್ತೆ ಸರ್, ದಯವಿಟ್ಟು ಆಶೀರ್ವಾದ ಮಾಡಿ ಅಂತ ಹೇಳ್ಬಿಟ್ಟು ನಮಸ್ಕರಿಸಿ ನಾನು ವೇದಿಕೆ ಹತ್ತೀನಿ. ಹಾಗಾಗಿ ಆ ವೇದಿಕೆ ಹತ್ತಿದಾಗ ಏನೋ ಗೊತ್ತಿಲ್ಲ ಸರ್, ನಾನು ಏನು ಮಾಡ್ತೇನೆ ನನಗೆ ಗೊತ್ತಿರಲ್ಲ, ಆ ಆಟೋಮೆಟಿಕ್ಲಿ ಅದು ಆ ಹಾವ ಭಾವ ನಿಜವಾಗ್ಲೂ ಸರ್ ಆಶೀರ್ವಾದದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷ ಅಕ್ಟೋಬರ್ ನಾನು ಗಡಿ ಭಾಗ ಜಿಲ್ಲೆಗಳಲ್ಲಿ ಹೋಗ್ತಾ ಇದ್ದೀನಿ 10 ವರ್ಷಗಳಿಂದ. ನಾನೇನು ಮಾಡ್ತೇನೆ, ವಾಟ್ಸಪ್ಪು ಫೇಸ್ಬುಕ್ ಇದರಲ್ಲಿ ಯಾವ ಊರಿಗೆ ಹೋಗ್ತೇನೆ, ಯಾವ ದಿನದಿಂದ ಹೋಗ್ತೇನೆ ಅಂತ ನಾನು ಒಂದು ಲಿಸ್ಟ್ ಮಾಡಿರ್ತೀನಿ ಸರ್. ಅದನ್ನು ಫೇಸ್ಬುಕ್ಕು ವಾಟ್ಸಪ್ಪಿಗೆ ಹಾಕಿರ್ತೇನೆ. ಕೆಲವರು ಎಲ್ಲರೂ ಕೂಡ <clears throat> ನೀವು ನಂಬಲ್ಲ, ನನ್ನ ದೂರವಾಣಿ ಸಂಖ್ಯೆಗಳು ಒಂದು 6,000 ಇದೆ ಸರ್. ಅಂದರೆ ಪ್ರತಿಯೊಂದು ಜಿಲ್ಲೆಯದ್ದಾಗಿರ್ಬೋದು, ತಾಲೂಕುದು ಎಲ್ಲ. ಹಾಗಾಗಿ ಸರ್ ಇವತ್ತು ನಾಳೆ ಬರ್ತಾರಲ್ವಾ, ತುಮಕೂರಿಗೆ ಬರ್ತಾರೆ ಅಂದಾಗ ಅಲ್ಲಿ ಒಂದಿಷ್ಟು vishnu dada ಅಭಿಮಾನಿಗಳಾಗಿರ್ಬೋದು, kannada ಅಭಿಮಾನಿಗಳಾಗಿರ್ಬೋದು, ನಮ್ಮನ್ನ ಸ್ವಾಗತ ಮಾಡಲಿಕ್ಕೆ ನಿಂತ್ಕೊಂಡಿರ್ತಾರೆ ಸರ್. ಮುಂಚಿತವಾಗಿ ಕರೆ ಮಾಡ್ತಾರೆ, ಸರ್ ಹಿಂಗ ನಾನು ತುಮಕೂರು ಈ ಕ್ಯಾತ್ಸಂದ್ರದಿಂದ ಮಾತಾಡೋದು, ಹಿಂಗೆ ತಾವು ಬರ್ತಾ ಇದ್ದೀರಿ, ಎಷ್ಟು ಗಂಟೆಗೆ ಬರ್ತೀವಿ ಸರ್? ಒಂದು ತಾಸು ಹೆಚ್ಚು ಕಡಿಮೆ ಆಗತ್ತೆ, ಇಷ್ಟು ಗಂಟೆಗೆ ಬರ್ತೇನೆ ಅಂತ ಹೇಳಿರ್ತೇನೆ ಸರ್. ಅವ್ರೇನು ಮಾಡ್ತಾರೆ, ನಮ್ಮನ್ನು ಸ್ವಾಗತಿಸಿ ಸನ್ಮಾನ ಮಾಡಿ ಊಟ ಉಪಚಾರ ಮಾಡಿಸಿ ಮತ್ತೆ ನಮ್ಮನ್ನ ಬೀಳ್ಕೊಡ್ತಾರೆ ಸರ್. ಹಾಗೆ ಹೋಗ್ತಾ ಹೋಗ್ತಾ ಸಿರಾ, ತುಮಕೂರು, ಸೀರಾ, ಹಿರಿಯೂರು, ಹಂಗ ಹೋಗ್ತಾ ಹೋಗ್ತಾ ನನ್ನ ಪಯಣ ಏನು ಮಾರ್ಗ ಹಾಕಿರ್ತಾನೆ, ಆ ಮಾರ್ಗದಲ್ಲಿ ಹೋದಾಗ ಒಂದು ಹೆಮ್ಮೆ ಆಗುತ್ತೆ ಸರ್. ಈ ನಾಡಲ್ಲೇ ಹುಟ್ಟಿದ್ದು ಒಬ್ಬ sahasa simha ಡಾಕ್ಟರ್ ವಿಷ್ಣುವರ್ಧನ ಅಭಿಮಾನಿ ಆಗಿದ್ದಕ್ಕೂ ಒಂದು ಹೆಮ್ಮೆ ಇದೆ. ಯಾಕಪ್ಪ ಅಂದ್ರೆ ಪ್ರತಿಯೊಂದು ಹಳ್ಳಿ ಆಗಿರ್ಬೋದು, ಪ್ರತಿಯೊಂದು ತಾಲೂಕಲ್ಲಿ ಕೂಡ ಏನೋ ದೊಡ್ಡ ಇವರೇನಪ್ಪ ಅಂತ ಆ ಭಾವನೆಯಿಂದ ನಮ್ಮನ್ನ ಸ್ವಾಗತಿಸ್ತಾರೆ. ಆ ಪ್ರೀತಿನ ಯಾವತ್ತಿಗೂ ನಾನು ಮರಿಲಿಕ್ಕೆ ಸಾಧ್ಯ ಇಲ್ಲ ಸರ್. ಇನ್ನೊಂದು ಜನ್ಮ ಅಂತ ಇದ್ರೆ ಈ ನಾಡಲ್ಲೇ ಹುಟ್ಟಬೇಕನ್ನೋ ಒಂದು ಆಸೆ ಸರ್.